ನಮಸ್ಕಾರ. ಕಲ್ಲಪ್ಪಣ್ಣ ನಾನು ಮಾತಾಡ್ಕೊಂತ ಕುಂತಿದ್ದೆವು. ಅವರು ಮನೆಗೆ ಹೋಗಿದ್ದೆ. ಮನೆಗೆ ಹೋದಂಥ ಸಂದರ್ಭದಲ್ಲಿ ಇಬ್ರು ಮಾತಾಡ್ಕೊಂಡ್ ಕುಂತೇವು. ಕಲ್ಲಪ್ಪಣ್ಣನ ಮೊಮ್ಮಗ ಬಂದ. ಬಂದ ನಂತರ ಕಲ್ಲಪ್ಪಣ್ಣ ಹೇಳ್ತಾನೆ, ಏ ಹೋಗು, ಹೋಗಿ ದೇವ್ರಿಗೆ ಸ್ವಲ್ಪ ನಮಸ್ಕಾರ ಮಾಡಿ ಪಾಪ, ಒಂದಿಷ್ಟು ಪ್ರಾರ್ಥನೆ ಮಾಡಿ ಬಾ ಅಂತಂದ. ಆಗ ಆ ಮಗು ಕಲ್ಲಪ್ಪಣ್ಣ ಕೇಳ್ತಾನ, ಯಾಕೆ ನಮಸ್ಕಾರ ಮಾಡ್ಬೇಕು, ಯಾಕೆ ಪ್ರಾರ್ಥನೆ ಮಾಡ್ಬೇಕು? ಕಲ್ಲಪ್ಪಣ್ಣ ಅಂತ ನಾನು ಅವನಿಗೆ, ಆ ಮಗುವಿಗೆ ಏನ್ ಬೇಕಾಗಿರ್ತದ, ನನಗೆ ಚಾಕ್ಲೇಟ್ ಕೊಡ್ತಾನ, ನಿನಗೆ ಅದು ಕೊಡ್ತಾನ, ಆಟ ಸಾಮಾನು ಕೊಡ್ತಾನೆ, ಇದು ಕೊಡ್ತಾನ ಅಂತ ಹೇಳಿ ಕಳಿಸ್ಬಿಡ್ತಾನ. ಹೋಗ್ಬಾ, ನನಗೆಲ್ಲ ಸಿಗ್ತಾವ ಕೇಳಿದ್ರೆ ಅಂತ. ಆ ಮಗು ಖುಷಿಯಿಂದ ಹೋಗಿ ಭಗವಂತನಿಗೆ ಒಂದಿಷ್ಟು ನಮಸ್ಕಾರ ಮಾಡಿ ಒಂದಿಷ್ಟು ಪ್ರಾರ್ಥನೆ ಹೇಳಿ ಬಂತು. ನಾ ಕಲ್ಲಪ್ಪನಗಂದೆ, ಅಲ್ವ ಕಲ್ಲಪ್ಪಣ, ಸುಳ್ಳು ಸುಳ್ಳು ಯಾಕೆ ಹೇಳ್ತಪ್ಪ, ಆ ಮಗುವಿನ ಸುಳ್ಳು ಯಾಕೆ ಹೇಳ್ತಿ? ಪ್ರಾರ್ಥನೆ ಮಾಡಿದ್ರೆ ಕೈಗೇನು ಚಾಕ್ಲೇಟ್ ಸಿಗೋದಿಲ್ಲ, ಯಾವ ಆಟ ಸಾಮಾನು ಆ ಮಗುವಿಗೆ ಸಿಗೋದಿಲ್ಲ, ಏನ್ ತಂದು ಕೊಟ್ರೆ ನೀನೇ ತಂದು ಕೊಡ್ಬೇಕು. ಭಗವಂತನ ಹೆಸರು ಯಾಕೆ ಹೇಳಕತ್ತಿದೆ ಇಲ್ಲಿ? ಪ್ರಾರ್ಥನೆ ಹಿಂಗೆ ಅದ್ಯಾಕೆ ಅದು ಅಲ್ಲಿ ತಂದು ಸೇರ್ಸಕತ್ತಿದೆ ಅಂತ ನಾನು. ಕಲ್ಲಪ್ಪಣ ಅಂತ, ನೋಡ್ತಮ್ಮ, ಅದು ಮಗುವಿಗೆ ಅಷ್ಟೇ ಅರ್ಥ ಆಯ್ತು, ಚಾಕ್ಲೇಟು ಆಟ ಸಾಮಾನು ಅಷ್ಟೇ ಅರ್ಥ ಆಯ್ತು. ನೀನು ಕೂಡ ಮಗು ಇದ್ದಂಗೆ ನಿನಗೂ ಅರ್ಥ ಆಗಷ್ಟೇ ಹೇಳ್ತೀನಿ, ಇದಕ್ಕೆ ಪ್ರಾರ್ಥನೆ ಯಾಕೆ ಮಾಡಬೇಕು ಅಂತ. ಪ್ರಾರ್ಥನೆ ನಮ್ಮ ಮನಸ್ಸಿನ ಕೊಳೆಯನ್ನು ತೊಳೆದಾಕ್ತದೆ. ಪ್ರಾರ್ಥನೆ ನಮ್ಮ ಮನಸ್ಸಿಗೆ ಒಂದು ಬಲ ಕೊಡ್ತದೆ. ಪ್ರಾರ್ಥನೆ ನಮ್ಮ ಮನಸ್ಸಿನಲ್ಲಿ ಒಂದು ನೆಮ್ಮದಿಯನ್ನ ನೆಲೆಸುವಂತಹ ಒಂದು ಸುಂದರವಾದ ವಾತಾವರಣವನ್ನು ನಿರ್ಮಿಸ್ತದ. ಈ ಎಲ್ಲ ಕಾರಣಕ್ಕಾಗಿ ನಾವು ಪ್ರಾರ್ಥನೆಯನ್ನ ಮಾಡಬೇಕು. ಅದರಿಂದ ಜೀವನದಲ್ಲಿ ಖುಷಿ ಖುಷಿಯಾಗಿರಕ್ ಸಾಧ್ಯ ಆಗ್ತದ. ಎಂಥ ಸಮಸ್ಯೆಗಳು ಬಂದರೂ ಕೂಡ ಅದನ್ನ ನಾವು ನಗುನಗುತ್ತಾ ಸ್ವೀಕರಿಸ್ತೀವಿ. ಸಮಸ್ಯೆಯನ್ನ ಬಹಳ ಭಾರ ಮಾಡ್ಕೋದಿಲ್ಲ. ಅದಕ್ಕೆ ಪ್ರಾರ್ಥನೆಯನ್ನ ಮಾಡಬೇಕು ಅನ್ನೋದು ಕಲ್ಲಪ್ಪನ ಹೇಳ್ದ. ಪ್ರಾರ್ಥನೆಯಿಂದ ನಮ್ಮ ಮನಸ್ಸು ಹಗುರಾಗ್ತದ ಅಂತ ಹೇಳ್ದ. ಮನಸ್ಸಿನಲ್ಲಿರ್ತಕ್ಕಂಥ ಕಲ್ಮಶಗಳು ದೂರ ಆಗ್ತವ ಅನ್ನೋ ಮಾತು ಹೇಳ್ದ. ಆನಂತರ ವಿವರಣೆ ಒಂದು ಅರ್ಧ ತಾಸುಗಟ್ಟಲೆ ಅದೇ ಮಾತಾಯ್ತು, ಪ್ರಾರ್ಥನೆ ಬಗ್ಗೆನೇ ಮಾತಾಯ್ತು. ಕಲ್ಲಪ್ಪನ ಭಾಳ ಚಂದ ಹೇಳ್ತ, ಪ್ರಾರ್ಥನೆಯಿಂದ ಅದು ಏನ್ ಸಿಗ್ತದೋ ಬಿಡ್ತದೋ ಗೊತ್ತಿಲ್ಲ, ಭಗವಂತನ ಕೃಪೆ ಎಷ್ಟಾಗ್ತದೋ ಗೊತ್ತಿಲ್ಲ, ಆದ್ರೆ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಸಿಟ್ಟು, ದ್ವೇಷ, ಅಸೂಯೆ, ಕಾಮ, ಕ್ರೋಧ, ಈ ಅರಿಷಡ್ವರ್ಗಗಳು ಏನದಾವಲ್ಲ, ಅವುಗಳ ದುಷ್ಪರಿಣಾಮಗಳು ಏನದಾವ, ಕೆಟ್ಟ ವಿಚಾರಗಳು ಏನದಾವ, ಅವೆಲ್ಲ ಒಂದು ಹಂತಕ್ಕೆ ಕಡಿಮೆ ಅಂತ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಹೋಗ್ತಾವಂತ. ಅದಕ್ಕೆ ನಾವು ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆ ಮಾಡಿದಷ್ಟು ನಮ್ಮ ನಿಜವಾಗ್ಲೂ ನಾವು ಪ್ರಾರ್ಥನೆಯಲ್ಲಿ ತೊಡಗಿಕೊಂಡಷ್ಟು ನಮ್ಮ ಮನಸ್ಸು ಹಿಂಗ ವಿಶಾಲ ಆಗ್ತಾ ಹೋಗ್ತದ. ಆ ವಿಶಾಲವಾದ ಮನಸ್ಸು ಜಗತ್ತನ್ನು ವ್ಯಾಪಿಸ್ತದ, ಜಗತ್ತೇ ಒಂದು ಸುಂದರವಾದ ಆಲಯ ಮಾಡ್ಕೊಳ್ತದ. ಅಂತ ಸುಂದರವಾದ ಮನಸ್ಥಿತಿಯನ್ನು ನಾವು ಪಡೀಲಿಕ್ಕೆ ಸಾಧ್ಯ ಅದ. ಯಾವುದರಿಂದ ಅಂದ್ರೆ ಪ್ರಾರ್ಥನೆ ಅಂತ. ಅದಕ್ಕಾಗಿ ನಾವು ಪ್ರಾರ್ಥನೆಯನ್ನ ಮಾಡಬೇಕು. ಮತ್ತು ಎಲ್ಲಾ ಧರ್ಮಗಳಲ್ಲಿ ಕೂಡ ಪ್ರಾರ್ಥನೆಗೆ ಬಹಳ ಮುಖ್ಯ ಸ್ಥಾನ. ಪ್ರಾರ್ಥನೆ ಏನ್ ಮಾಡ್ಬೇಕು, ಹೆಂಗ್ ಮಾಡ್ಬೇಕು ಅನ್ನೋದು ನನಗೂ ಗೊತ್ತಿದ್ದಿಲ್ಲ. ಕಲ್ಲಪ್ಪನ ಕೇಳಿದೆ, ಹೆಂಗ್ ಮಾಡ್ಬೇಕು ಮಾರಾಯ, ಏನು ಹೋಗಿ ದೇವ್ರಿಗಂತ ಕೈ ಮುಗಿತಿ, ಕೈ ಮುಗ್ದು ಹಿಂಗ ನೋಡಪ್ಪ, ನಮ್ಗೆ ಏನೇನ್ ಬೇಕಾದಂದು ಒಂದಿಷ್ಟು ಪಟ್ಟಿ ಒಪ್ಪಿಸಿ ಜಲ್ದಿ ಕೊಟ್ಬಿಡು ಅಂತ ಹೇಳಿ ಬಂದ್ಬಿಡೋದು ಅಟ್ಟೆ ಕೆಲಸ ಏನ್ ನಮ್ದು. ಪ್ರಾರ್ಥನೆ ಅಂದ್ರೆ ಏನ್? ಕಲ್ಲಪ್ಪಣ್ಣ ಹೇಳ್ತಾನ, ನಾವು ದೇವ್ರನ್ನ ಕೇಳೋದು ತಪ್ಪಲ್ಲ, ನಮ್ದು ಏನ್ ಅವಶ್ಯಕತೆ ಅದ ನಾವು ನಮ್ಮ ಅಪ್ಪ ಅವ್ವನ್ನೇ ಕೇಳ್ಬೇಕು. ಅವ್ವ ಅಪ್ಪ ಬಿಟ್ಟು ಮತ್ತೊಬ್ರು ಕೇಳಿದ್ರೆ ಮತ್ತೊಬ್ರು ಕೊಡ್ಸೋದಿಲ್ಲ ನಮ್ದು. ನಮ್ಮ ಬೇಡಿಕೆಗಳು ಏನಿದ್ರು ಕೂಡ ನಮ್ಮ ತಂದೆ ತಾಯಿ ಹತ್ರನೇ ನಾವು ಪೂರೈಸ್ಕೊಳ್ಬೇಕಾಗ್ತದ. ನಾವು ದುಡಿದು ನಾವು ನಮ್ಮ ಆಸೆಗಳನ್ನ ಪೂರೈಸ್ಕೊಳ್ಬೇಕಾಗ್ತದ. ನಮ್ ಮೀರಿತನು ನಾವ್ ಯಾರಿಗೆ ಕೇಳ್ತೀವಿ? ನಮ್ಮ ಅಪ್ಪ ಅವ್ವ ಕೇಳ್ತೀವಿ. ಹಂಗ ಭಗವಂತ ಅನ್ನೋದು ನಮ್ಮ ತಂದೆ ತಾಯಿ. ದೇವ್ರಿಗೆ ನಾವು ಕೇಳೋದ್ ತಪ್ಪಲ್ಲ, ಆದ್ರೆ ಕೇಳೋದೇ ಪ್ರಾರ್ಥನೆ ಅಂತ ತಿಳ್ಕೊಂತೀವಲ್ಲ, ಅದು ತಪ್ಪು. ನಮ್ಮ ಅವಶ್ಯಕತೆಗಳಿಗಾಗಿ ನಾವು ಬೇಡಿಕೆಯನ್ನು ಇಡುವುದು, ದೇವರನ್ನು ಕೈ ಚಾಚುವುದು ತಪ್ಪು ಅಲ್ಲೇ ಅಲ್ಲ, ಅದು ಕೇಳೋಣ. ಅದ್ರ ಜೊತೆಗೆ ಒಂದಿಷ್ಟು ಭಗವಂತನ ಸಮ್ಮುಖದಲ್ಲಿ ಅಥವಾ ಭಗವಂತನ ನೆನಪಲ್ಲಿ ಮನಸ್ಸನ್ನ ನಿಲ್ಲಿಸೋದೇನದಲ್ಲ, ಅದು ನಿಜವಾದ ಪ್ರಾರ್ಥನೆ. ಭಗವಂತನಿಗೆ ಆತನನ್ನು ನೋಡಿ ಖುಷಿ ಪಡೋದು, ಆತನ ನೆನಪು ಮಾಡ್ಕೊಂಡು ಖುಷಿ ಪಡೋದು, ಆತನಲ್ಲಿ ನಮ್ಮ ಮನಸ್ಸನ್ನ ನೆಲೆಸೋದು, ಅದೇ ನಿಜವಾದ ಪ್ರಾರ್ಥನೆ ಅಂತೀವಿ. ನಾನಂದೆ, ಅಂತ ಪ್ರಾರ್ಥನೆಗಳು ಭಾಳ ಆಗ್ತಾವ ಬಿಡಪ್ಪ ನಮ್ಮವು. ಹಿಂಗೆ ಸಿನಿಮಾ ನೋಡಕತ್ತ ಸಿನಿಮಾದಾಗ ನನ್ನ ಮನಸ್ಸು ನೆಲೆಸಿರ್ತದ. ಏನೋ ಒಂದು ಸುಂದರ ದೃಶ್ಯ ನೋಡಕತ್ತಾಗ ಆ ಸುಂದರ ದೃಶ್ಯದಲ್ಲಿ ನನ್ನ ಮನಸ್ಸು ಅಲ್ಲಿ ಲೀನವಾಗಿ ಮುಳುಗಿರ್ತದ. ಹಿಂಗೆ ಯಾವುದೋ ಒಂದು ನೋಡ್ತೀನಿ, ಅಲ್ಲಿ ಲೀನವಾಗಿ ಮುಳುಗ್ತದ. ಅದು ಪ್ರಾರ್ಥನೆ ಆಗಲ್ಲ ಅಂತ ನಾ ಕೇಳ.
ಆ ಕಲ್ಲಪ್ಪಣ್ಣ ಹೇಳ್ತಾನ, ಅದು ಪ್ರಾರ್ಥನೆ ಆಗೋದಿಲ್ಲ. ಯಾಕಂದ್ರ ನಾವು ಭಗವಂತನ ಮೇಲೆ ಮನಸ್ಸನ್ನ ಕೇಂದ್ರೀಕರಿಸಿದಾಗ, ಮನಸ್ಸನ್ನ ನಿಲ್ಲಿಸಿದಾಗ ಭಗವಂತನ ಶುದ್ಧತೆ, ಭಗವಂತನ ಶಕ್ತಿ ನಮ್ಮ ಮನಸ್ಸಿಗೆ ಪ್ರವೇಶ ಮಾಡ್ತದೆ. ಅದೇ ನಾವು ಕೆಸರು ಕಡೆಗೆ, ಕೊಚ್ಚೆ ಕಡೆಗೆ, ಕಸದ ಕಡೆಗೆ ನಮ್ಮ ಮನಸ್ಸನ್ನ ಮುಳುಗಿಸಿದೇವಂತಂದ್ರ ಆ ಕಸದ ಗುಣ ನಮ್ಮ ಮನಸ್ಸಿಗೆ ಸೇರ್ತಾವ ಅಷ್ಟೇ. ಅದು ಪ್ರಾರ್ಥನೆ ಆಗೋದಿಲ್ಲ. ಅದೇನ್ ಪ್ರಾರ್ಥನೆ ಆಗ್ತದ? ಭಗವಂತನಲ್ಲಿ ಮನಸ್ಸನ್ನ ಕೇಂದ್ರೀಕರಿಸೋದು ಅಷ್ಟೇ. ಭಗವಂತನ ನೆನಪಲ್ಲಿ ನಾವು ಇರೋದು. ಸೊ ಆತನ ನೆನಪು ಮಾಡ್ಕೋದೇ ಒಂದು ಖುಷಿ, ಆತನ ಜೊತೆಗೆ ಒಂದು ಸಂವಾದ, ಆ ಹೆಂಗ ಅವ್ವ ಅಪ್ಪನ ಕೂಡ ಮಾತಾಡ್ತೀವಿ ಹಂಗ ಮಾತಾಡೋದೇ ಒಂದು ಪ್ರಾರ್ಥನೆ. ಹೆಚ್ಚಿಗೆ ಕಿರಿಕಿರಿ ಮಾಡಿ ಕೇಳ್ಕೋದಲ್ಲ, ಹಿಂಗ ಸಹಜವಾಗಿ ಭಗವಂತನ ಜೊತೆ ವಾಸ ಮಾಡೋದು, ಅದು ನಿಜವಾದ ಪ್ರಾರ್ಥನೆ. ಬೇರೆ ಬೇರೆ ವಿಷಯಗಳಲ್ಲಿ ನಾವು ಲೀನರಾಗ್ತೀವಿ, ಅದನ್ನು ಪ್ರಾರ್ಥನೆ ಅಂತ ತಪ್ಪು ತಿಳ್ಕೋಬಾರ್ದು. ಅದು ಕೆಟ್ಟ ವಿಷಯಗಳ ಮೇಲೆ, ಪ್ರಾಪಂಚಿಕ ವಿಷಯಗಳ ಮೇಲೆ ನಮ್ಮ ಕೇಂದ್ರೀಕರಿಸಿರ್ತದ. ಅಲ್ಲಿ ಸ್ವಲ್ಪ ಸುಖ ದುಃಖ, ಅದು ಒಳ್ಳೆಯ ವಿಷಯದ ಮೇಲೆ ನಾವು ಕೇಂದ್ರೀಕರಿಸಿದ್ದೇವೆ ಅಂದ್ರೆ, ಆಮೇಲೆ ಒಂದು ಒಳ್ಳೆ ಹಾಡ ಕೇಳ್ತಿದ್ದೆವು ಅಂತಂದ್ರೆ, ಸಂಗೀತವನ್ನ ಆಲಿಸ್ತಿದ್ದೆವು ಅಂತಂದ್ರೆ ಮನಸ್ಸು ಪ್ರಫುಲ್ಲ ಆಗ್ತದೆ. ಯಾಕಂದ್ರೆ ಸಂಗೀತದಲ್ಲಿ ಒಳ್ಳೆಯ ಗುಣ ಆಗ್ತದೆ. ಅದೇ ಮತ್ತೆ ಯಾವುದೋ ಕೆಟ್ಟ ವಿಚಾರದ ಮೇಲೆ ನಾವು ನಮ್ಮ ಮನಸ್ಸನ್ನ ಕೇಂದ್ರೀಕರಿಸಿದೆವು ಅಂತಂದ್ರೆ ಮನಸ್ಸು ತಳಮಳಕ್ಕೊಳಗಾಗ್ತದ, ಗಲಿಬಿಲಿಗೊಳಗಾಗ್ತದ, ಗೊಂದಲಕ್ಕೊಳಗಾಗ್ತದ, ತನ್ನ ನೆಮ್ಮದಿಯನ್ನು ಕಳ್ಕೊಂಡ್ಬಿಡ್ತವೆ. ಹಂಗ ನಾವು ಕೆಟ್ಟ ವಿಚಾರಗಳನ್ನು ಬಿಟ್ಬಿಡ್ಬೇಕು. ಭಗವಂತನ ಮೇಲೆ ಮಾತ್ರ ನಮ್ಮ ಒಡನಾಟ ಹೆಚ್ಚಿಗಿರ್ಬೇಕು, ಭಗವಂತನ ಜೊತೆಗೆ ಒಡನಾಟ ಹೆಚ್ಚಿಗಿರ್ಬೇಕು, ಆತನ ಮೇಲೆ ನಮ್ಮ ಭಕ್ತಿ ಹೆಚ್ಚಿಗೆ ಆಗ್ಬೇಕು. ಯಾವಾಗ ನಿಜವಾದ ಪ್ರಾರ್ಥನೆ ಭಗವಂತನ ಮೇಲೆ ಪ್ರಾರ್ಥನೆ ಆದಾಗ ಆತನ ಮೇಲೆ ಭಕ್ತಿ ಹೆಚ್ಚಿಗೆ ಆಗ್ತದೆ. ಅದರಿಂದ ನಮಗ ಒಳ್ಳೇದಾಗ್ತದೆ. ಆತನ ಶಕ್ತಿ ಸಾಮರ್ಥ್ಯಗಳು ಕೂಡ ನಮಗ್ ಬರ್ತಾವ, ಆತನ ಶಾಂತಿ ನಮಗ್ ಬರ್ತದ. ಅದಕ್ಕೆ ನಾವು ಭಗವಂತನ ಜೊತೆ ಇರಬೇಕು, ಭಗವಂತನಲ್ಲಿ ಪ್ರಾರ್ಥನೆ ಮಾಡಬೇಕು ಅನ್ನೋದು ಕಲ್ಲಪ್ಪನ ಮಾತಿನ ಅರ್ಥ ಆಯಿತು. ಧನ್ಯವಾದಗಳು.